ತೆಲುಗಿನ ಬಹು ನಿರೀಕ್ಷಿತ ಚಿತ್ರ baahubali 2 ಕನ್ನಡದಲ್ಲಿ ಡಬ್ಬಿಂಗ್ ಆಗಲಿದೆಯಾ? ಹಾಗೊಂದು ಸೂಚನೆ ನೀಡಿದ್ದಾರೆ ಹೊಸದಾಗಿ ಅಸ್ತಿತ್ವಕ್ಕೆ ಬಂದಿರುವ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಕೃಷ್ಣೇಗೌಡ ಅವರು. ಈ ಕುರಿತು ಚಿತ್ರದ ನಿರ್ದೇಶಕರಾದ ss rajamouli ತಂದೆ ವಿಜೇಂದ್ರ ಪ್ರಸಾದ್ ಅವರ ಬಳಿ ಮಾತಾಡಿದ್ದೇವೆ. ನೀವಾದ್ರೂ ಡಬ್ ಮಾಡಿ, ಇಲ್ಲವೇ ನಮಗಾದ್ರೂ ಡಬ್ಬಿಂಗ್ಗೆ ಅವಕಾಶ ಕೊಡಿ ಎಂದು ಕೇಳಿದ್ದೇವೆ. ಅದಕ್ಕೆ ಪ್ರತಿಯಾಗಿ ಅವರು ನಮ್ಮ ವಿವರ ಪಡೆದು ಡಬ್ಬಿಂಗ್ ಹಕ್ಕುಗಳನ್ನು ಕೊಡುವ ಬಗ್ಗೆ ಚಿಂತನೆಯಲ್ಲಿದ್ದಾರೆ. ಈಗಾಗಲೇ ಚಿತ್ರದ ಪ್ರದರ್ಶನದ ಹಕ್ಕುಗಳನ್ನು ಕರ್ನಾಟಕದ ವಲಯಕ್ಕೆ ದೊಡ್ಡ ಮೊತ್ತಕ್ಕೆ ಕೊಟ್ಟಿರುವ ಕಾರಣ ಡಬ್ಬಿಂಗ್ ಹಕ್ಕು ಕೊಡುವ ಬಗ್ಗೆ ಅವರು ಹಿಂದೇಟು ಹಾಕುತ್ತಿರಬಹುದು. ಹೀಗಾಗಿ ಡಬ್ಬಿಂಗ್ ಹಕ್ಕು ಸಿಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ಆದ್ರೆ ಈ ನಿಟ್ಟಿನಲ್ಲಿ ಅವರನ್ನ ಸಂಪರ್ಕಿಸಿರುವುದು ಹೌದು ಎಂದು ಕೃಷ್ಣೇಗೌಡ ಅವರು ಸ್ಪಷ್ಟನೆ ನೀಡಿದ್ದಾರೆ. ಈ ಹಿಂದೆ ಕರ್ನಾಟಕ ಡಬ್ಬಿಂಗ್ ಚಲನಚಿತ್ರ ಮಂಡಳಿ ಎಂದು ನಾಮಕರಣಗೊಂಡಿದ್ದ ವಾಣಿಜ್ಯ ಮಂಡಳಿಯನ್ನ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಎಂದು ಹೆಸರು ಬದಲಾಯಿಸುವುದಕ್ಕೆ ಕಾರಣ ನೀಡಿದ ಅವರು, ನಮ್ಮ ಮಂಡಳಿಯ ಸದಸ್ಯರು ನಾವು ಮಾಡುತ್ತಿರುವುದು ಕನ್ನಡ ಕೆಲಸವಾದ್ದರಿಂದ ಡಬ್ಬಿಂಗ್ ಪದವನ್ನ ಬಿಟ್ಟು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಎಂಬ ಹೆಸರಿಡುವಂತೆ ಸೂಚಿಸಿದ್ದರಿಂದ ಅದೇ ಹೆಸರನ್ನ ನಾವು ಖಾಯಂಗೊಳಿಸಲಾಯಿತು ಎಂದು ಅವರು ಸ್ಪಷ್ಟಪಡಿಸಿದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.